ಮಾಜಿ ಕೌನ್ಸಿಲರ್ ಕೊಲೆ ಪ್ರಕರಣ ಅಕ್ಟೋಬರ್ 23, 2023ರಂದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಹೊರವಲಯದ ಹೊಗಳಗೆರೆ ಕ್ರಾಸ್ನ ತೋಟದಲ್ಲಿ ನಿರ್ಮಾಣ ಹಂತದ ಕಟ್ಟಡ ಬಳಿ ಪ್ರಭಾವಿ ಕಾಂಗ್ರೆಸ್ ಹಾಗೂ ದಲಿತ ಸಮುದಾಯದ ಮುಖಂಡ, ಗೃಹ ಸಚಿವ ಪರಮೇಶ್ವರ್ ಆಪ್ತ, ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಬಲಗೈ ಬಂಟ ಶ್ರೀನಿವಾಸನ್ರನ್ನು ಬರ್ಬರವಾಗಿ ಹತ್ಯೆ ಮಾಡಲಾಗಿತ್ತು. Srinivassan ಕೊಲೆ ಆರೋಪಿಗಳನ್ನು ಕೇವಲ 24 ಗಂಟೆಗಳ ಒಳಗಾಗಿ ಪೊಲೀಸರು ಸಹ ಬಂಧಿಸಲಾಯಿತು. ಕೊಲೆ ಆರೋಪಿಗಳು ಶ್ರೀನಿವಾಸಪುರ ಪಟ್ಟಣದ ಜಗಜೀವನ ಪಾಳ್ಯ ಹಾಗೂ ದಯಾನಂದ ರಸ್ತೆ ನಿವಾಸಿಗಳಾಗಿದ್ದು, ಕೊಲೆಯಾದ ದಿನದಿಂದ ಆರೋಪಿಗಳ ಪೋಷಕರು ಹಾಗೂ ಕುಟುಂಬದವರು ಸಹ ಆ ಸಂದರ್ಭದಲ್ಲಿ ಮನೆಗಳನ್ನು ಸಂಪೂರ್ಣವಾಗಿ ಬಿಟ್ಟು ಪರಾರಿಯಾಗಿದ್ದರು. ಈಗ ಕೆಲವು ದಿನಗಳಿಂದ ಪುನಃ ಆರೋಪಿಗಳ ಪೋಷಕರು ಹಾಗೂ ಕುಟುಂಬಸ್ಥರು ಮನೆಗಳಿಗೆ ವಾಪಸಾಗಿದ್ದು, ಆರೋಪಿಗಳ ಮನೆಗಳಿಗೆ ಅಪರಿಚಿತರು ಹೆಚ್ಚಾಗಿ ಬಂದು ಓಡಾಡುತ್ತಿದ್ದು, ಸ್ಥಳೀಯ ನಿವಾಸಿಗಳಾದ ನಮಗೆ ತುಂಬಾ ತೊಂದರೆಯಾಗುತ್ತಿದೆ ಎಂದು ಪಟ್ಟಣದ ಜಗಜೀವನ ಪಾಳ್ಯ ಹಾಗೂ ದಯಾನಂದ ರಸ್ತೆಯ ನಿವಾಸಿಗಳು ಶ್ರೀನಿವಾಸಪುರ ಪಟ್ಟಣ ಠಾಣೆಗೆ ಭೇಟಿ ನೀಡಿ, ಯಾವುದೇ ಕಾರಣಕ್ಕೂ ಆರೋಪಿಗಳ ಪೋಷಕರು ಹಾಗೂ ಕುಟುಂಬಸ್ಥರು ಪುನಃ ನಮ್ಮ ಪ್ರಾಂತ್ಯದಲ್ಲಿ ವಾಸವಿದ್ದರೆ ಅಪಾಯಕಾರಿ ಚಟುವಟಿಕೆಗಳು ಮುಂದುವರಿಯುತ್ತವೆ. ಪ್ರತಿನಿತ್ಯ ಭಯದಲ್ಲಿಯೇ ಓಡಾಡಬೇಕಾದ ಪರಿಸ್ಥಿತಿ. ದಯವಿಟ್ಟು ಈ ಆರೋಪಿಗಳ ಪೋಷಕರು ಹಾಗೂ ಕುಟುಂಬಸ್ಥರು ಇಲ್ಲೇ ವಾಸವಿದ್ದರೆ ಕೊಲೆ ಪ್ರಕರಣದ ಸಾಕ್ಷಿಗಳನ್ನು ಸಹ ನಾಶಪಡಿಸುತ್ತಾರೆ ಎಂಬ ಅನುಮಾನ ಕಾಡುತ್ತಿದ್ದು, ಕೂಡಲೇ ಅವರನ್ನು ಜಗಜೀವನ ಪಾಳ್ಯ ಹಾಗೂ ದಯಾನಂದ ರಸ್ತೆಯಿಂದ ಖಾಲಿ ಮಾಡಿಸಬೇಕೆಂದು ಮನವಿ ಮಾಡಿದರು.
ನಮಗೆ ಧೈರ್ಯ ಶಕ್ತಿ ಇತ್ತು, ಅಂತ ಶಕ್ತಿನೇ ಕಳ್ಕೊಂಡ್ಬಿಟ್ಟಿದೀವಿ ಈಗ. ಅಂಥವ್ರು ಇಲ್ಲ ಅಂತ ಹೇಳ್ಬಿಟ್ಟು ಈ ಆರೋಪಿಗಳು ಬಂದು ಮನೆ ಹತ್ರ ಏನಂದ್ರೆ ಅದೇ ಮಾಡ್ತಾ ಇದ್ದಾರೆ. ಮನೆಗಳಲ್ಲಿ ಸೇರ್ಕೊಂಡು ನೈಟ್ ಟೈಮ್ ಹುಡುಗರು ಗಂಡಸರು ಎಲ್ಲ ಬಂದು ಏನ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ನಾಳೆ ಒಂದಿನ ನಮ್ಗೆ ಏನಾದ್ರು ತೊಂದರೆ ಆದ್ರೆ ಪೊಲೀಸ್ ಅವರೇ ಕಾರಣ ಆಗ್ತಾರೆ. ಇವಾಗ ಕೇಸ್ ಸ್ಟ್ರಾಂಗ್ ಮಾಡ್ಬೇಕಷ್ಟೇ.
ನಮ್ಮ ತಂದೆ ಸ್ಥಾನದಲ್ಲಿದ್ದರು. ಆ ಭಾಗದ ಜನಕ್ಕೆ ಒಬ್ಬ ದೇವರ ಸಮಾನವಾಗಿದ್ದರು ಅವರು. ಇವಾಗ ಅವರು ಇಲ್ಲದೇ ಇದ್ದು ನಮಗೆ ತುಂಬ ದುಃಖ ತಂದಿದೆ. ಯಾಕಂತಂದರೆ ಇವಾಗ ಇದು ಮೈನು ನಿಮಗೆ ಈ ಮುಖಾಂತರ ಯಾಕೆ ಹೇಳ್ತೀವಿ ಅಂತಂದರೆ, ಈಗ ಕೌನ್ಸಿಲರ್ ಮರಣ ಒಂದು 5 ತಿಂಗಳಾಗಿದೆ. ಮನೆಗೆ ಬಂದು ಸೇರ್ಕೊಳ್ತಾ ಇದ್ದಾರೆ ಸಂಬಂಧಿಕರು, ಆರೋಪಿ ಸಂಬಂಧಿಕರು, ಅವ್ರ ತಂದೆ ತಾಯಿಯವರು. ಈಗ ನಾವು ಎಷ್ಟೋ ಸರಿ ಪೊಲೀಸ್ ಇಲಾಖೆಗೆ ಬಂದು ಮೆಮೊರಂಡಮ್ ಕೊಟ್ವಿ, ಈ ಥರ ನೀವು ಸೇರಿಸಬಾರ್ದು, ಸಮಸ್ಯೆ ಆಗ್ತದೆ. ನಾವು ಸಾಕ್ಷಿದ ಆ ಜಗಜೀವನ್ ದಯಾನಂದ ಸಾಕ್ಷಿದಾರ ನಾವೇ ಆಗಿರೋದ್ರಿಂದ ನಮ್ಗೆ ಪ್ರಾಣ ಬೆದರಿಕೆ ಇದೆ ಅಂತ ಎಷ್ಟೋ ಸರಿ ಬಂದು ಸ್ಟೇಷನ್ಗೆ ನಾವು ಮನವರಿಕೆ ಮಾಡ್ಕೊಂಡಿದ್ವಿ. ಅಲ್ಲಿ ಅವ್ರ ಮನೆಗಳ ಮುಂದೆ ನಾವು ಧರಣಿ ಮಾಡಿ, ಸತ್ಯಾಗ್ರಹ ಮಾಡಿ, ಅವ್ರಿಗೆ ಇಷ್ಟು ಮಾಡಿ ತಿಂಗಳಾದ್ಮೇಲೆ ಮತ್ತೆ ಅವ್ರಿಗೆ ಮನೆ ಬೀಗಕ್ಕೆ ಕೊಟ್ಟು ಅವ್ರ ಮನೆ ಒಳಗಡೆ ಸೇರಿಸ್ಕೊಂಡಿದ್ದಾರೆ. ಈಗ ನಿನ್ನೆ ಯಾರೋ ಬರ್ತಾರೆ, ಕಿಡಿಗೇಡಿಗಳು ಬರ್ತಾರೆ, ಮಾಸ್ಕ್ ಹಾಕ್ಕೊಳ್ತಾರೆ, ಎಣ್ಣೆ ಹೊಡಿತಾರೆ, ರೋಡ್ಗಳಲ್ಲಿ ಬೈಕ್ ಬಂದಾಗೆಲ್ಲ ಮಾತಾಡ್ಕೊಂಡು ಹೋಗ್ತಾರೆ. ರಾತ್ರಿ 12 ಗಂಟೆಯಲ್ಲಿ, 1 ಗಂಟೆಯಲ್ಲಿ ಬಂದು ಸೇರ್ತಾ ಇದ್ದಾರೆ. 40 ಅಂದರೆ ಈಗ ನಾವು ಕಂಪ್ಲೇಂಟ್ ಆಗಿರೋದ್ರಿಂದ, ಸಾಕ್ಷಿಗಳ ಎಲ್ಲ ಜಗಜೀವನ್ ದಯಾನಂದ ಇರೋದ್ರಿಂದ ನಮ್ಮನ್ನು ಹಿಂಬಾಲಿಸೋದಾಗಲಿ, ನಾವೆಲ್ಲ ಹೋಗಿದ್ದು ಹಿಂಬಾಲಿಸೋದು, ಹಂಗೆ ಹಿಂಗೆ ಅಂತ ಹೇಳೋದು, ಅಕ್ಕಗಳೆಲ್ಲ ಮಾತಾಡೋದು, ಈಗ ಅವ್ರ ಮನೆಗೆ ಬರೋದು ಎಲ್ಲ ನಮಗೆ ಎಲ್ಲ ಸ್ವಲ್ಪ ತೊಂದರೆ ಕೊಡ್ತಾ ಇದ್ದಾರೆ, ಜಾಸ್ತಿ ತೊಂದರೆ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ನೇರವಾಗಿ ಆರೋಪಿ ಬಂದಂಥ ಆರೋಪಿಗಳು ಯಾರು ಪೇರೆಂಟ್ಸ್ ಇರ್ತಾರೋ, ಬಂದ ಆರೋಪಿಗಳು ಇರ್ತಾರೋ, ನಮ್ಗೆ ಏನೇ ಈ ವಿಟ್ನೆಸ್ ಆಗಿರೋದ್ರಿಂದ, ಕಂಪ್ಲೇಂಟ್ ಆಗಿರೋ, ನಮ್ಗೆ ಏನೋ ಸಮಸ್ಯೆ ಆಗಿದ್ರು ಮೈನ್ ಜವಾಬ್ದಾರ ಅವರೇ ಆಗಿರ್ತಾರೆ.
ಅದೇ ರೀತಿ ಸೀನಣ್ಣ ಅವ್ರಿಗೆ ತಮ್ಮ ಮುಖಾಂತರ, ಮೀಡಿಯಾ ಮುಖಾಂತರ ಏನು ಹೇಳ್ತೀನಿ ಅಂತಂದರೆ, ಎಲ್ಲ ದಲಿತ ಮುಖಂಡ ಪ್ರಭಾವ ಆಗಿ ನಿಮಗೆಲ್ಲ ಗೊತ್ತಿರೋ ವಿಚಾರನೆ. ಈ ಪ್ರಕರಣದಲ್ಲಿ ಯಾರು ಭಾಗಿಯಾಗಿದ್ದಾರೋ ಈ ಪ್ರಕರಣದಲ್ಲಿ ಆ ಭಾಗದ ಜನಕ್ಕೆ, ಜಗಜೀವನಪಾಳ್ಯ ಜನೇಂದ್ರ ಯಾರಿಗೆ ಸಣ್ಣ ಒಂದು ಗಾಯ ಆದ್ರೂ, ಒಂದು ಸಣ್ಣ ಇನ್ಸಿಡೆಂಟ್ ಆದರೂ ಈ ಆರೋಪಿಗಳು ಮತ್ತು ಇವರ ತಂದೆ ತಾಯಿಗಳೇ ನೇರ ಹೊಣೆ ಹೊರ್ತಾರೆ ಅಂತ ಹೇಳ್ಬಿಟ್ಟು ತಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ.